Hi friends, welcome to my YouTube channel. ಇವತ್ತು ನಾನು ನೋಡಿ ಹೂರಣದಿಂದ ಬೋಂಡ ಥರ ಮಾಡಿ ಕರಿತೀನಿ ನೋಡಿ. ಇದು ಹೂರಣದ ವಡೆ ಅಂತಲೂ ಹೇಳ್ಬೋದು ಇದಕ್ಕೆ. ನೋಡಿ, ಮೊದಲಿಗೆ ನಿನ್ನೆ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ದಿವಸ ಹೋಳಿಗೆ ಮಾಡಿರ್ತೀವಲ್ಲ, ಹೂರಣ ಉಳಿದಿರುತ್ತೆ. ಅದೇ ಹೂರಣ ಉಂಡೆಗಳನ್ನಾಗಿ ಮಾಡಿ ಈ ದೋಸೆ ಹಿಟ್ಟಿರುತ್ತಲ್ಲ, ಮಾಡಿಟ್ಟಿರ್ತೀವಲ್ಲ ದೋಸೆಗಂತ, ಆ ಹಿಟ್ಟನ್ನೇ ತಗೋ ತಗೊಂಡು ಅದಕ್ಕೆ ಹಾಕಿ ಉಂಡೆಗಳನ್ನಾಗಿ ಮಾಡಿ ಅದರಲ್ಲಿ ಹಾಕಿ ಅದ್ದಿ ಬೋಂಡ ಥರ ಕರಿಬೇಕು. ಇದು ಒಂಥರ ಬೇರೆ ಥರ ಸ್ವೀಟು, ಚೆನ್ನಾಗಿರುತ್ತೆ. ಮಾಡಿ ನೋಡಿ ನೀವು ಕೂಡ. ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈಗ ಮೊದಲಿಗೂ ಇವೆಲ್ಲ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡಿರ್ತೀನಿ ಒಂದು ಪಾತ್ರೆಯಲ್ಲಿ, ಒಂದು ತಟ್ಟೆಯಲ್ಲಿ. ಅಂದರೆ ಹಾಕೋಕ್ಕೆ ಸುಲಭ ಆಗುತ್ತೆ ಆಮೇಲೆ. ನೋಡಿ, ಎಲ್ಲ ಒಂದೇ ಸೈಜ್ ಉಂಡೆಗಳನ್ನಾಗಿ ಮಾಡಿ ಇಟ್ಕೋಬೇಕು. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಕಾಯ್ತಾ ಇದೆ ಎಣ್ಣೆ. ನೋಡಿ, ಒಂದು ಎಂಟತ್ತು ಹೂರಣದ ಉಂಡೆಗಳಾದವು. ಹೀಗೆ ಮಾಡಿಟ್ಕೊಂಡ್ರೆ ನಮಗೆ ಕರಿಯೋಕ್ಕೆ ಸುಲಭ ಆಗುತ್ತೆ. ನೋಡಿ, ಎಲ್ಲ ಮಾಡಿ ಮಾಡಿಟ್ಟೆ, ಹೂರಣದ ಉಂಡೆಗಳನ್ನು ಮಾಡಿಟ್ಟಿದ್ದೀನಿ. ಈಗ ದೋಸೆ ಹಿಟ್ಟಿರುತ್ತಲ್ಲ, ದೋಸೆ ಹಿಟ್ಟಲ್ಲಿ ಅದ್ದಿ ಬೋಂಡ ಥರ ಕರಿಬೇಕು. ನೋಡಿ, ನಾನು ಆಯಿಲ್ಗೆ ಹಾಕ್ತಾಯಿದ್ದೀನಿ. ಇದು ಬೋಂಡ ಥರ ಮಾಡಿ ಕೈಗೆಲ್ಲ ಹಿಟ್ಟು ಅಂಟುತ್ತೆ ಅಂತ ನಾನು ಸ್ಪೂನಿಂದನೇ ಹಾಕಿದೆ, ಆದರೆ ಕೈಯಿಂದನೇ ಚೆನ್ನಾಗಿ ಬರುತ್ತೆ, ಕೈಯಿಂದನೇ ಹಾಕಬೇಕು. ನೋಡಿ, ಕೈಯಿಂದನೇ ಹಾಕ್ತಾಯಿದ್ದೀನಿ. ಆ ಹೂರಣದ ಉಂಡೆಗಳು ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ದೋಸೆ ಹಿಟ್ಟು ಇರುತ್ತಲ್ಲ, ದೋಸೆ ಹಿಟ್ಟಲ್ಲಿ ಅದ್ದಿ ಹಾಕಬೇಕು. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತವೆ ಈ ಸ್ವೀಟು. ನೋಡಿ, ನಾಲ್ಕು ಹಾಕಿದ್ದೀನಿ ನಾನು. ಮೀಡಿಯಮ್ ಫ್ಲೇಮಲ್ಲಿ ಕರಿಬೇಕು, ಜಾಸ್ತಿ ಹೈ ಕೂಡ ಇಟ್ಕೋಬಾರ್ದು ಗ್ಯಾಸನ್ನು. ನೋಡಿ, ಇಲ್ಲಿ ಕರಿತಾ ಇದೆ, ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಕರಿಬೇಕು, ಥರ ಬ್ರೌನ್ ಕಲರ್ ಬರಬೇಕು.
ಈ ಅಕ್ಕಿ ಹಿಟ್ಟು, ಉದ್ದಿನಬೇಳೆ, ದೋಸೆ ಹಿಟ್ಟು ಎಲ್ಲ ಮಿಕ್ಸ್ ಇರುತ್ತಲ್ಲ, ಅಕ್ಕಿ ಉದ್ದಿನಬೇಳೆ, ಅದು ಒಂಥರ ಟೇಸ್ಟು ವಡ ಥರ ಟೇಸ್ಟ್ ಇರುತ್ತೆ. ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ನಾನು ಸ್ವಲ್ಪ ನೀರಾಗುತ್ತೆ ಅಂತ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡೆ. ಗಟ್ಟಿಯಾಗಿ ನೀರಾಗಿಬಿಟ್ರೆ ಅದು ಎಣ್ಣೆಯಲ್ಲಿ ಒಡೆ ಒಡೆಯೋ ಚಾನ್ಸ್ ಇರುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಒಂದು ಸ್ಪೂನ್ ಹಿಟ್ಟು ಹಾಕ್ಕೊಂಡು ಅದನ್ನು ದೋಸೆ ಹಿಟ್ಟಿಗೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಮಾಡಿದ್ದೀನಿ. ನೋಡಿ, ಈಗ ಅದರಲ್ಲಿ ಅದ್ದಿ ಅದ್ದಿ ಮತ್ತು ಇನ್ನು ಉಳಿದ ಹೂರಣದ ಉಂಡೆಗಳನ್ನು ಅದರಲ್ಲಿ ಅದ್ದಿ ಕರಿತೀನಿ. ನೋಡಿ, ನೀವು ಒಂದು ಸಲ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಆಗಲೇ ಹಾಕಿದ್ದೀನಿ, ಅವು ಇನ್ನೂ ಕರಿತಾ ಇದೆ. ಈಗ ತೆಗಿತಾ ಇದ್ದೀನಿ ಅವನ್ನೆಲ್ಲ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಹೂರಣದ ಬೊಂಡ ರೆಡಿಯಾಗಿದ್ದಾವೆ ನೋಡಿ. ಇದು ಒಂಥರ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಇದ್ರ ಟೇಸ್ಟು. ಈ ಬೋಂಡ, ಹೋಳಿಗೆ ಬೋಂಡ, ಹೂರಣದ ಬೊಂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮತ್ತೆ ಹಾಕಿದ್ದೀನಿ ನಾನು ಸ್ವಲ್ಪ ಕರಿಯೋಕ್ಕೆ. ನೆಕ್ಸ್ಟು ನೋಡಿ, ಇದು ಹಾಗೆ ತಿನ್ಬೋದು. ಇದಕ್ಕೆ ತುಪ್ಪ ಹಾಕೋ ಅವಶ್ಯಕತೆ ಏನಿಲ್ಲ. ಓಡಾಡ್ಕೊಂಡು ಮಕ್ಕಳು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ ಎಲ್ಲರೂ. ಇದಕ್ಕೇನು ಎಕ್ಸ್ಟ್ರಾ ಏನು ಕೆಲಸ ಏನಿರಲ್ಲ. ಇದು ದೋಸೆ ಹಿಟ್ಟಿರುತ್ತಲ್ಲ, ಆ ದೋಸೆ ಹಿಟ್ಟಲ್ಲಿ ಈ ಹೂರಣದ ಉಂಡೆಗಳನ್ನು ಮಾಡಿಕೊಂಡು ಅದರಲ್ಲಿ ಹಾಕೋ ಹಾಕಿ ಕರಿಯೋದಷ್ಟೇ ಇದು ಕೆಲಸ. ಜಾಸ್ತಿ ಏನು ಇದು ಜಾಸ್ತಿ ಕೆಲಸ ಇರಲ್ಲ ಇದಕ್ಕೆ. ನೋಡಿ, ಕರಿದು ಹಾಕಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ನೋಡಿ, ಬೋಂಡ ಥರ ಆಗಿದೆ. ಈ ಮಂಗಳೂರು ಬಜ್ಜಿ ಆಗುತ್ತಲ್ಲ, ಆ ಥರ ಆಗಿದೆ ನೋಡಿ. ನೋಡಿ, ನಾನು ಸ್ವಲ್ಪ ಹಾಕಿದ್ದೀನಿ ಕರಿಯೋಕ್ಕೆ. ಅವು ಮೂರು ತೆಗಿತೀನಿ, ಆರು ಹಾಕಿದ್ದೆ ಟೋಟಲಾಗಿ.
ಸ್ವಲ್ಪ ಎಣ್ಣೆ ಹಿಡೀಲಿ ಅಂತ ಈ ರೀತಿ ಒಂದೆರಡು ನಿಮಿಷ ಹಾಗೆ ಇಟ್ಕೋಬೇಕು. ನೋಡಿ, ಈಗ ತುಂಬ ಚೆನ್ನಾಗಾಗಿದ್ದಾವೆ. ಇನ್ನು ಮಿಕ್ಕಿದ್ದು ಕರಿತಾ ಇದ್ದೀನಿ. ಇನ್ನೂ ಮೂರಿದೆ ಅಷ್ಟೇ. ನೋಡಿ, ಹೀಗೆ ಕರಿಬೇಕು. ನೀವು ಹೋಳಿಗೆ ಮಾಡಿ ಹೂರಣ ಈಗ ಮಿಕ್ಕಿರುತ್ತಲ್ಲ, ಈ ಥರ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಓಡಾಡ್ಕೊಂಡು ಖಾಲಿ ಮಾಡಿಬಿಡ್ತಾರೆ. ತಿಂದ್ಕೊಂಡು ಓಡಾಡ್ತಾ ತಿಂದು ಖಾಲಿ ಮಾಡಿಬಿಡ್ತಾರೆ ಎಲ್ಲ ಸ್ವೀಟ್ಸ್ನು. ನೋಡಿ, ತುಂಬ ಚೆನ್ನಾಗಿ ಬಂದಿವೆ. ನೋಡಿ, ಲಾಸ್ಟಲ್ಲಿ ಒಂದು ಉಳಿದಿತ್ತು, ಇದು ಒಂದು ಹಾಕಿದರೆ ಎಲ್ಲ ಖಾಲಿ ಆಗ್ತಾ ಬಂತು. ಹೂರಣದ ಉಂಡೆಗಳು ಖಾಲಿ ಆಗ್ತಾ ಇದ್ದಾವೆ. ನೋಡಿ, ಈಗ ಎಲ್ಲ ಹಾಕಿದೆ, ಕರಿತಾ ಇದ್ದೀನಿ. ನೋಡಿ, ಇದು ಈ ಕಡೆ ತೆಗೆದಿದ್ನೆಲ್ಲ, ಟೇಸ್ಟ್ ನೋಡ್ತೀನಿ ಸ್ವಲ್ಪ. ನೋಡಿ ಹೇಗಿರುತ್ತೆ, ಹೂರಣ ಎಲ್ಲ ಕಾಣಿಸುತ್ತೆ ನೋಡಿ. ಇದು ಅದ್ರ ಜೊತೆಗೆ ಬೋಂಡ ಥರ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. ನನ್ನ ಚಾನಲ್ ಚಾನಲನ್ನು ಹಾಗೆ ಸಬ್ಸ್ಕ್ರೈಬ್.